ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ, ಮಂಗಳವಾರದ ಸಂಚಿಕೆ ಏನಾಗಿತ್ತೆ ಅಂತ ಚಿಕ್ಕದಾಗಿ ಒಂದು ಪ್ರೊಮೋ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಎಲ್ಲರೂ ಹೂ ಕಟ್ಟಿ ಸುಸ್ತಾಗಿರ್ತಾರೆ. ಆಗ ಅಲ್ಲೇ ಎಲ್ಲರೂ ಮಲ್ಕೊಳ್ತಾರೆ. ಆದರೆ ಮೀನಾ ಮಾತ್ರ ಮಲ್ಕೊಳ್ದೆ ಹೂ ಕಟ್ತಾ ಇರ್ತಾನೆ. ಸೂರ್ಯ ಸೋಫದ ಮೇಲೆ ಕೂತ್ಕೊಂಡವನಿಗೆ ಅಲ್ಲೇ ನಿದ್ರೆ ಬರುತ್ತೆ. ಸಡನ್ನಾಗಿ ಎಚ್ಚರಿಕೆಯಾಗಿ ನೋಡಿದರೆ ರಾತ್ರಿ 12 ಗಂಟೆ ಆಗಿರುತ್ತೆ. ಆಗ ಮೀನನ ಹತ್ರ, ಮೀನಾ ನೀನಿನ್ನೂ ಮಲಗಲಿಲ್ವಾ, ಹೂ ಕಟ್ತಾನೇ ಇದೆಯಾ ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಹೌದ್ರಿ, ಇನ್ನೂ ಸ್ವಲ್ಪ ಹಾರ ಅಷ್ಟೇ ಉಳಿದಿದೆ, ಅದನ್ನು ಕಟ್ಟಿ ಮುಗಿಸ್ತೀನಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಮೀನನ್ಗೆ ಕಾಫಿ ಮಾಡ್ಕೊಂಡು ಬಂದು ತನ್ನ ಕೈಯಾರೆ ತಾನು ಕಾಫಿನ ಕುಡಿಸ್ತಾನೆ. ಆಗ ಮೀನನ್ಗೆ ತುಂಬಾ ಖುಷಿಯಾಗತ್ತೆ. ಇನ್ನು ಬೆಳಿಗ್ಗೆ ಆಗತ್ತೆ. ಬೆಳಿಗ್ಗೆನೇ ಆ MLA PA ಸೂರ್ಯನ್ ಕಾಲ್ ಮಾಡಿ, ಏನಾಯಿತು ಹೂವಿನ ಕತೆ ಎಲ್ಲ ಏನಾಯಿತು, ಎಲ್ಲ ಮುಗೀತಾ, ಇವತ್ತು ಕರೆಕ್ಟ್ ಟೈಮಿಗೆ ಸೇರುತ್ತಲ್ವಾ ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ, ಸರಿಯಾದ ಸಮಯಕ್ಕೆ ನಾನಲ್ಲಿ ಕಳಿಸ್ತೀನಿ, ಇನ್ನು ಗಾಡಿಗೆ ಹಾಕಿ ಹೂವನ್ನು ಕಳಿಸೋದಷ್ಟೇ ಬಾಕಿ ಅಂತ ಹೇಳ್ತಾನೆ. ಆಗ PA ಹೇಳ್ತಾನೆ, ಸರಿ ನೀನು ಹೇಳಿದ್ರಕ್ಕಿಂತ ದುಡ್ಡನ್ನು ಸ್ವಲ್ಪ ಜಾಸ್ತಿನೇ ಕೊಡ್ತೀನಿ ಅಂತ ಹೇಳ್ತಾನೆ. ಸರಿ ಅಂತ ಸೂರ್ಯ ಕಾಲ್ನ ಕಟ್ ಮಾಡ್ತಾನೆ. ಈ ಕಡೆ ಹೂವನ್ನು ಎಲ್ಲ ತಗೊಂಡು ಹೋಗಿ ಮೀನಾ ಮತ್ತು ಸೂರ್ಯ ಗಾಡಿಗೆ ತುಂಬಿಸ್ತಾರೆ. ಅದನ್ನು ರೌಡಿಗಳು ನೋಡ್ತಾನೆ ಇರ್ತಾರೆ. ನೋಡು, ಗಾಡಿ ಎಲ್ಲ ಹೂವು ತುಂಬಾಗೋಯ್ತು, ಇನ್ನನ್ನು ಆ ಗಾಡಿನ ಎಸ್ಕೇಪ್ ಮಾಡೋದು ಒಂದೇ ಬಾಕಿ. ಈ ಕಡೆ ಸೂರ್ಯ ಹಾರನ್ನೆಲ್ಲ ಗಾಡಿಗೆ ತುಂಬಿಸಿ ಎರಡು ಹಾರನ್ ತಗೊಂಡು, ಮೀನಾ ಈ ಹಾರದ ಫೋಟೋ ತೆಗಿ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಈ ಹೂವೆಲ್ಲ ಕಟ್ಟಿದ್ದು ನಾನು ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಈ ಆರ್ಡ್ರ್ ತಂದಿದ್ದು ನಾನೇ ತಾನೇ, ಇನ್ನು ಮೇಲೆ ಈ ಆರ್ಡ್ರೆಲ್ಲ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಇದ್ರ ನೆನಪಿಗಂತ ಇರಲಿ, ಒಂದು ಫೋಟೋ ತೆಗಿ ಅಂತ ಹೇಳ್ತಾನೆ. ಸರಿ ಅಂತ ಮೀನಾ ಫೋಟೋ ತೆಗಿತಾಳೆ. ಸೂರ್ಯ ಆ ಕಾರ್ ಡ್ರೈವರ್ಗೆ ಹೇಳ್ತಾನೆ, ನೋಡಿ ಈ ಹೂವನ್ನೆಲ್ಲ ಸರಿಯಾದ ಸಮಯಕ್ಕೆ ತಲುಪಿಸು, ಜಾಗ್ರತೆ ಅಂತ ಹೇಳ್ತಾನೆ. ಆದರೆ ಆ ಡ್ರೈವರ್ ಮಾತ್ರ ತನ್ನ ಹುಡುಗಿಯ ಜೊತೆ ಮಾತಾಡಿಕೊಂಡು ಜಾಲಿಯಾಗಿರ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಏ ಎಷ್ಟೊತ್ತು ಅಂತ ನಿನ್ನ ಹುಡುಗಿ ಜೊತೆ ಮಾತಾಡ್ತೀಯೋ, ಫೋನ್ ಕಟ್ ಮಾಡಿ ಗಾಡಿ ತೆಗಿ ಅಂತ ಹೇಳ್ತಾನೆ. ಆಗ ಆ ಡ್ರೈವರ್ ತೆಗಿತೀನಣ್ಣ ಅಂತ ಹೇಳಿ ಫೋನನ್ನು ಮಾತಾಡ್ತಾನೆ, ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಹೋಗ್ತಾನೆ. ಈ ಕಡೆ ಸೂರ್ಯನ್ ಫ್ರೆಂಡ್ ಕಾಲ್ ಮಾಡಿಕೊಂಡು ಹಾರ ಎಲ್ಲ ಕಳಿಸಾಯ್ತಾ ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಎಲ್ಲ ಹಾರನೂ ಕಳಿಸಿ ಆಯಿತು, ಇನ್ನು ಅರ್ಧ ಗಂಟೆಯಲ್ಲಿ ಅಲ್ಲಿಗೆ ಹಾರ ಬಂದು ತಲುಪುತ್ತೆ ಅಂತ ಹೇಳ್ತಾನೆ. ಈ ಕಡೆ ಹೂ ತಗೊಂಡು ಹೋದ ಟೆಂಪೋ ಡ್ರೈವರು ತನ್ನ ಹುಡುಗಿ ಜೊತೆ ಮಾತಾಡ್ತಾ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾನೆ. ಅದೇ ಸಮಯಕ್ಕೆ ಕಾಗೆ ಸುಬ್ಬನ್ ಹುಡುಗರು ಅವನ್ನ ಫಾಲೋ ಮಾಡ್ಕೊಂಡು ಬಂದು ಗಾಡಿ ಅಡ್ಡ ಹಾಕ್ತಾರೆ. ಆಗ ಡ್ರೈವರ್ ಏನಣ್ಣ ಅಂತ ಕೇಳ್ತಾನೆ. ಆಗ ಕಾಗೆ ಸುಬ್ಬನ್ ಹುಡುಗರು ಹೇಳ್ತಾರೆ, ನೋಡಿ ಗಾಡಿ ಹಿಂದೆ ವೀಲ್ ಹಾಳಾಗಿದೆ ಅಂತ ಹೇಳ್ತಾರೆ. ಆಗ ಡ್ರೈವರ್ ಹೌದಂತ ನಂಬ್ಕೊಂಡು ಗಾಡಿ ವೀಲ್ ಚೆಕ್ ಮಾಡೋದಕ್ಕೆ ಕೆಳಗೆ ಹೋಗ್ತಾನೆ. ಅದೇ ಸಮಯಕ್ಕೆ ಸುಬ್ಬನ್ ಹುಡುಗರು ಆ ಟೆಂಪೋ ಹತ್ತಿ ಗಾಡಿನ ಸ್ಟಾರ್ಟ್ ಮಾಡಿಕೊಂಡು ತಗೊಂಡು ಹೋಗೇ ಬಿಡ್ತಾರೆ. ಅದನ್ನ ನೋಡಿ ಗಾಡಿ ಡ್ರೈವರ್ ಕೂಗ್ತಾ ನಿಲ್ಸಿ ನಿಲ್ಸಿ ಅಂತ ಓಡ್ತಾನೆ. ಆದರೆ ಅವರು ನಿಲ್ಸೋದಿಲ್ಲ. ಆಗ ಆ ಡ್ರೈವರ್ ಸೂರ್ಯನ್ಗೆ ಕಾಲ್ ಮಾಡ್ತಾನೆ. ಆದರೆ ಸೂರ್ಯ ಫೋನ್ ಬಿಟ್ಟು ಸ್ನಾನಕ್ಕೆ ಹೋಗಿರ್ತಾನೆ. ಆದರೆ ಫೋನನ್ನು ರಿಸೀವ್ ಮಾಡೋದಿಲ್ಲ. ಇನ್ನೊಂದು ಕಡೆ MLA ದೊಡ್ಡ ದೊಡ್ಡ ನಾಯಕರಿಗೆಲ್ಲ ಫೋನ್ ಮಾಡಿ ಎಲ್ಲ ಹೊರಟ್ರ, ಇನ್ನೇನು ಮದುವೆ ಸ್ಟಾರ್ಟ್ ಆಗುತ್ತೆ, ಬೇಗ ಬನ್ನಿ ಅಂತ ಫೋನ್ ಮಾಡ್ತಿರ್ತಾನೆ. ಹಾಗೆ ತನ್ನ PA ಕರೆದು ಎಲ್ಲ ರೆಡಿ ಮಾಡು, ಎಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಿದ್ದಾರೆ ಅಂತ ಹೇಳ್ತಾನೆ.
ಆಗ PA ಹೇಳ್ತಾನೆ, ಎಲ್ಲವೂ ಬಂದಾಯ್ತಣ್ಣ, ಹುಡುಗ ಹುಡುಗಿ ತಾಳಿ ಎಲ್ಲವೂ ಬಂದಾಯಿತು, ಇನ್ನು ಹಾರ ಬರಬೇಕು, ಹಾರ ಇನ್ನು 10 ನಿಮಿಷದಲ್ಲಿ ಬರುತ್ತೆ ಅಂತ ಹೇಳ್ತಾನೆ. ಆಗ MLAಗೆ ತುಂಬ ಕೋಪ ಬರುತ್ತೆ. ಇನ್ನೂ ಹಾರ ಬರಲಿಲ್ವಾ, ಆ ಹಾರ ಆರ್ಡರ್ ತಗೊಂಡಿದ್ದು ಯಾರೋ ಅವನು, ಇಲ್ಲಿಗೆ ಎಳ್ಕೊಂಡು ಬನ್ನಿ ಅಂತ ಹೇಳ್ತಾನೆ. ಆಗ ಸೂರ್ಯನ ಗೆಳೆಯ ಬಂದು, ಅಣ್ಣ ಇನ್ನೇನು ಹಾರ ಬರುತ್ತೆ ಅಂತ ಹೇಳ್ತಾನೆ. ಆಗ MLA ಹೇಳ್ತಾನೆ, ನಾಯಕರು ಬರೋದ್ರೊಳಗೆ ಹಾರ ರೆಡಿ ಇರಬೇಕು, ಇಲ್ಲ ಅಂದರೆ 500 ಹಾರ ಬೇಡ, ಒಂದೇ ಒಂದು ಹಾರ ಸಾಕು, ಆ ಹಾರನ್ನು ನಿನ್ನ ಕುತ್ತಿಗೆಗೆ ಹಾಕಿ ನಿನ್ನನ್ನು ಸಾಯಿಸ್ತೀನಿ ಅಂತ ಹೇಳ್ತಾನೆ. ಆಗ ಸೂರ್ಯನ ಗೆಳೆಯ ಹೇಳ್ತಾನೆ, ಅದೆಲ್ಲ ಬೇಡಣ್ಣ, ಸೂರ್ಯ ತುಂಬ ಒಳ್ಳೆಯವನು, ಅವನು ಹೇಳಿದ ಟೈಮಿಗೆ ಹಾರನ ಕಳಿಸ್ತಾನೆ ಅಂತ ಹೇಳ್ತಾನೆ. ಈ ಕಡೆ ಟೆಂಪೋ ಡ್ರೈವರು ಸೂರ್ಯನಿಗೆ ಕಾಲ್ ಮಾಡ್ತಾನೆ. ಆಗ ಸೂರ್ಯ ಕಾಲ್ ಪಿಕ್ ಮಾಡಿ, ಏನಾಯ್ತಣ್ಣ ಹೇಳಿ ಅಂತ ಹೇಳ್ತಾನೆ. ಆಗ ಟೆಂಪೋ ಡ್ರೈವರ್ ಹೇಳ್ತಾನೆ, ನಾನು ಹಾರ ತರಬೇಕಾದ್ರೆ ನನ್ನ ವೀಲ್ ಹಾಳಾಗಿದೆ ಅಂತ ಹೇಳಿ ಯಾರೋ ಹುಡುಗರು ನನ್ನ ಗಾಡಿನ ತಗೊಂಡು ಹೋಗ್ಬಿಟ್ರು, ಹೂವು ಎಲ್ಲ ತಗೊಂಡು ಹೋಗ್ಬಿಟ್ರು ಅಂತ ಹೇಳ್ತಾರೆ. ಅದನ್ನು ಕೇಳಿ ಸೂರ್ಯನಿಗೆ ಶಾಕ್ ಆಗುತ್ತೆ. ತಕ್ಷಣ ಮನೇಲಿದ್ದವನು ಓಡಿ ಹೋಗ್ತಾನೆ. ಹಾಗಾದರೆ ಸೂರ್ಯ ಆ ಹಾರನ್ನೆಲ್ಲ ತಗೊಂಡು ಹೋಗ್ತಿದ್ದವ್ರನ್ನ ಹಿಡಿತಾನ ಅಥವಾ MLA ಬಳಿ ಸಿಕ್ಕಿ ಬೀಳ್ತಾನ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಬಾಯ್.